ಧ್ಯಾನದಲ್ಲಿ ಅಭ್ಯಾಸವನ್ನು ಮಾಡಲಿಕ್ಕೆ ಅದರದೇ ಆದಂಥ ಒಂದು ಪ್ರಕ್ರಿಯೆ ಇದೆ, ಪ್ರೋಸೆಸ್, ಕಾರ್ಯವಿಧಾನ. ನಾವು ಧ್ಯಾನ ಮಾಡೋದು ಯಾಕೆ? ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ. ನಾವು ಯಾವುದೇ ಕಾರ್ಯಕ್ಷೇತ್ರದಲ್ಲಿ ಸಕ್ಸಸ್ಸನ್ನು ಪಡ್ಕೋಬೇಕಾದ್ರೆ ಮೊದಲೇನಿರಬೇಕು? ಸ್ಟಡೀಸ್ ಇರಬೇಕು. ಮೊದಲನೇದು ಸ್ಟಡೀಸು, ನಂತರ ನಮಗೆ ಹೆಲ್ತ್ ಇರಬೇಕು, ಆರೋಗ್ಯ ಇರಬೇಕು, ನಂತರ ನಮಗೆ ರಿಲೇಷನ್ಶಿಪ್, ಸಂಬಂಧಗಳಿರಬೇಕು, ನಂತರ ಆಗ ಸಕ್ಸಸ್ಸು, ವಿಕ್ಟ್ರಿ ಸಿಗುತ್ತೆ. ಅಂದ್ರೇನು, ಇವು ನಮ್ಮ ಜೀವನದೊಳಗೆ ಹಂತಗಳಿದೆ. ನಾವೇನು ಮಾಡ್ತೀವಿ, ಈಗ ಒಂದು ಸುದ್ದಿ ಕೇಳ್ತೀವಿ, ಚುನಾವಣೆಯಲ್ಲಿ ಗೆದ್ದರು, ಅವರು ಮುಖ್ಯಮಂತ್ರಿ ಆದರು, MLA ಆದರು, ಮಂತ್ರಿ ಆದರು, ಮುಖ್ಯಮಂತ್ರಿ ಆದರು, MP ಆದರು, ಪ್ರಧಾನಮಂತ್ರಿ ಆದರು, ಮಂತ್ರಿಗಳಾದರು. ಹೌದು, ಅವರೇನೋ ಸಕ್ಸಸ್ಸನ್ನು ಕಂಡರು. ಈಗ ನಾವು ಸಕ್ಸಸ್ಸನ್ನು ಪಡಿಬೇಕಂತಿರ್ತೀವಿ. ಆ ಪಡಿಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನಮಗೆ ಯಶಸ್ಸನ್ನು ಪಡ್ಕೋಬೇಕಾದ್ರೆ ಅದರದೇ ಆದಂಥ ಒಂದು ಪ್ರೋಸೆಸ್, ಕಾರ್ಯವಿಧಾನ ಇರ್ತದೆ. ಆ ಕಾರ್ಯವಿಧಾನವನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಆಗ ಮಾತ್ರ ನಾವು ಲೈಫಲ್ಲಿ ಸಕ್ಸಸ್ಸನ್ನು ಪಡ್ಕೊಳ್ತೇವೆ, ಇಲ್ಲದಿದ್ದರೆ ಸಕ್ಸಸ್ ನಮಗೆ ಸಿಗೋದಿಲ್ಲ. ಹಾಗಾದರೆ ಧ್ಯಾನ ಯಾಕೆ ಅಂತೇಳಿದರೆ ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ. ಧ್ಯಾನವನ್ನು ಯೋಗ ಕಲಿಸ್ತದೆ, ಧ್ಯಾನವನ್ನು ಧಾರ್ಮಿಕ ಗುರುಗಳು ಕಲಿಸ್ತಾರೆ. ಇತ್ತೀಚೆಗೆ ಧ್ಯಾನವನ್ನು ಅದನ್ನೇ ಒಂದು ಪ್ರೊಫೆಷನಲ್ಲಾಗಿ ಈಗ ಜಗತ್ತಿನಾದ್ಯಂತ ಅದು ಹೆಚ್ಚು ಪ್ರಚಲಿತಕ್ಕೆ ಬಂದಿದೆ. ಈ ಧ್ಯಾನ ಏನಿದೆಯಲ್ಲ, ಈ ಧ್ಯಾನವನ್ನು ಮಾಡಬೇಕಾದ್ರೆ ಧ್ಯಾನಕ್ಕೆ ಒಂದು ಉದ್ದೇಶ ಇರುತ್ತೆ. ಈಗ ನಾನು ಧ್ಯಾನ ಮಾಡಿ ಧ್ಯಾನ ಮಾಡಿ ಧ್ಯಾನ ಮಾಡಿ ಅಂತ ಹೇಳ್ತೀವಿ. ಈಗ ಧ್ಯಾನ ಮಾಡಿ ಸಕ್ಸಸ್ಸನ್ನು ಕಂಡಂಥವ್ರು ಯಾರು? ಬೇಕಾದಷ್ಟು ಜನ ಇದ್ದಾರೆ ಜಗತ್ತಿನಲ್ಲಿ. ಉದಾಹರಣೆಗೆ ಕವಿಗಳನ್ನು ತೆಗೆದುಕೊಂಡ್ರೆ ಕುವೆಂಪು ಅವರು ಧ್ಯಾನ ಮಾಡಿದರು. ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂದ್ರೇನು? ಈಗ ನಮಗೆ ಜೀವನದಲ್ಲಿ ಯಾರಾದರೂ ಸಕ್ಸಸ್ ಆದವ್ರನ್ನ ಕಂಡಾಗ ನಾವು ಹಾಗೆ ಆಗಬೇಕು. ವಿಶ್ವಶಕ್ತಿ ನಮಗೂ ಆ ಶಕ್ತಿಯನ್ನು ಕೊಟ್ಟಿದೆ. ಬೆಳಕಿಗೇನು, ಸೂರ್ಯನ ಬೆಳಕಿಗೆ ಏನು ಆ ವೇಗ, ಆ ಶಕ್ತಿಯನ್ನು ಕೊಟ್ಟಿದೆಯಲ್ಲ, ನಮಗೂ ವಿಶ್ವಶಕ್ತಿ ಆ ಶಕ್ತಿಯನ್ನು ಕೊಟ್ಟಿದೆ. ಎಲ್ಲಿ ನಮಗೆಲ್ಲಿ ಕೊಟ್ಟಿದೆ ಬಿಡಿ ಸ್ವಾಮೀಜಿ ಅಂತ ನೀವು ಕೇಳ್ಬೋದು. ಈಗ ಮೊದಲು ಬೆಳಕಿಗೆ ಒಂದು ಶಕ್ತಿ ಇದೆ, ವೇಗದಲ್ಲಿ ಬರ್ತದೆ. ಇನ್ನೊಂದು ವೇಗ ಅಷ್ಟೇ ಅಲ್ಲ, ಅದು ಇನ್ನೊಂದು ಶಕ್ತಿ ಇದೆ. ಏನದು? ಸುಡ್ತದೆ. ಎಷ್ಟು ಸುಡ್ತದಪ್ಪ, ಎಷ್ಟು ಅದ್ಭುತ ಶಕ್ತಿ ಇದೆ. ಅದನ್ನು ಕಂಡಿಡ್ದವನು ಯಾರು? Albert Einstein. ಈ ಸೂರ್ಯನ ಬೆಳಕೇನಿದೆಯಲ್ಲ, ಆ ಬೆಳಕಿಗೆ ಏನು ಶಕ್ತಿ ಇದೆ ಅನ್ನೋದನ್ನು ಕಂಡಿಡಿದವನು ಯಾರು? Albert Einstein. ಈ ಸೂರ್ಯನ ಬೆಳಕನ್ನು ವಿಭಜನೆ ಮಾಡಿದರೆ ಅದು 24 ಭಾಗ ವಿಭಜನೆ ಆಗುತ್ತೆ. ಆ ವಿಭಜನೆಯಾದ ಒಂದು ಭಾಗವನ್ನು ತೆಗೆದುಕೊಂಡು ಸ್ಫೋಟಿಸಿದರೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿ ಅದು ಈ ನಾವು ವಾಸ ಮಾಡೋ ಭೂಮಂಡಲವನ್ನು 30 ಸಲ ಸುಟ್ಟು ಭಸ್ಮ ಮಾಡ್ತದೆ. ನೋಡಿ, ವಿಶ್ವಶಕ್ತಿ ಒಂದು ಬೆಳಕಿಗೆ ವೇಗವನ್ನು ಕೊಟ್ಟಿದೆ. ಎಷ್ಟು? ಒಂದು ಸೆಕೆಂಡ್ 1,96,000 ಕಿಲೋಮೀಟರ್ ವೇಗದಲ್ಲಿ ಹೋಗೋದನ್ನು. ನಂತರ ಆ ಬೆಳಕಿನ ಒಂದು ಕಿರಣವನ್ನು ತೆಗೆದುಕೊಂಡು ಸ್ಫೋಟಿಸಿದರೆ ಈ ಭೂಮಂಡಲವನ್ನು 30 ಸಲ ಸುಟ್ಟು ಭಸ್ಮ ಮಾಡ್ತದೆ. ಅದನ್ನು ಆಲ್ಬರ್ಟ್ ಐನ್ಸ್ಟೀನ್ ಅವರು ಕಂಡುಹಿಡಿದ್ರು. ಅದೇ ಅಣುಬಾಂಬು. ರೀ, ದೇವರು ನಮಗೆ ಪ್ರತಿಯೊಬ್ಬ ಮನುಷ್ಯರಿಗೂ ಇದಕ್ಕಿಂತಲೂ ದೊಡ್ಡ ಅದ್ಭುತ ಶಕ್ತಿ ಕೊಟ್ಟಿದ್ದಾನೆ. ಹೌದು ಸ್ವಾಮೀಜಿ, ಹೌದು. ನಮ್ಮ ಮನಸ್ಸು, ಅಯ್ಯ ಈ ಮನಸ್ಸು ಬಗ್ಗೆ ಏನು ಹೇಳ್ತೀರ, ಇದು ಎಲ್ಲೆಲ್ಲ ಹೋಗ್ತದೆ, ತಿಪ್ಪೆ ಕಡೆ ಹೋಗ್ತದೆ, ಕಸದ ಕಡೆಗೆ ಹೋಗ್ತದೆ, ಹೋಗಬಾರ್ದ ಕಡೆಗೆಲ್ಲ ಹೋಗ್ತದೆ, ಬರೇ ನೆಗೆಟಿವ್ ಚಿಂತನೆ ಮಾಡ್ತದೆ ಅಂತ ನೀವು ಮನಸ್ಸನ್ನು ಬೈತೀರಿ. ಬಯಬೇಡ್ರಿ. ಆ ಮನಸ್ಸಿಗೆ ನೀವು ಏನು ಹೇಳ್ಬೇಕು ಹೇಳ್ಬೇಕಪ್ಪ, ಕಲಿಸ್ಬೇಕು. ಈಗ ಮನೇಲಿ ನಾವು ಹಸುಗಳನ್ನು ದನಗಳನ್ನು ಸಾಕಿರ್ತೇವೆ, ಅವುಗಳನ್ನ ನಾವು ಎಲ್ಲಿ ಹೋಗಬೇಕು ಎಲ್ಲಿ ಹೋಗಬಾರ್ದು ಅಂತೇಳಿ ಅವಕ್ಕೆ ಹಗ್ಗ ಕಟ್ಟಿ ಮೂಗ್ದಾರ ಹಾಕಿ ಕಲಿಸಿದ್ರೆ ಅವು ಅಲ್ಲೇ ಹೋಗ್ತಾವೆ, ಅಲ್ಲೇ ಬರ್ತಾವೆ. ಈಗ ಮನೇಲಿ ಕೆಲವರು ಬೆಕ್ಕು ಸಾಕಿರ್ತಾರೆ, ಮನೆ ತುಂಬ ಅದು ಎಲ್ಲ ಕಡೆ ತಿರುಗಾಡ್ತದೆ. ನೀವು ಹಾಲು ಅಡುಗೆ ಎಲ್ಲ ಮಾಡಿರ್ತೀರಿ, ಅದು ಅಡುಗೆ ಮನೆಗೂ ಬರ್ತದೆ, ಆದರೆ ಅದು ಏನನ್ನು ಮುಟ್ಟಲ್ಲ. ಅದು ನೀವು ಸಾಕಿದ ಬೆಕ್ಕು ಅಡುಗೆ ಮನೇಲಿ ನೀವು ಹಾಲು ಕಾಯಿಸಿಟ್ಟಿರ್ತೀರಿ, ಸ್ವೀಟ್ ಮಾಡಿರ್ತೀರಿ, ತುಪ್ಪ ಇಟ್ಟಿರ್ತೀರಿ, ಮೊಸರು ಇಟ್ಟಿರ್ತೀರಿ, ಏನೆಲ್ಲ ಇಟ್ಟಿರ್ತೀರಿ, ಆ ಬೆಕ್ಕು ಅದೆಲ್ಲ ನೋಡುತ್ತೆ. ಅಲ್ಲೇ 24 ಗಂಟೆಗೆ ಇರುತ್ತೆ, ಅಲ್ಲೇ ಪಕ್ಕದಲ್ಲೇ ಮಲಕ್ಕೊಂಡಿರುತ್ತೆ, ಆದರೆ ಅದು ಮುಟ್ಟೋದಿಲ್ಲ. ಯಾಕೆ? ಅದು ನಮ್ಮನೆ ಸದಸ್ಯ ಆಗಿದೆ, ಅದು ನಾವು ಕೊಟ್ಟರೆ ಮಾತ್ರ ತಗೊಳ್ಳುತ್ತದೆ, ಇಲ್ಲದಿರ ಅದು ತಗೊಳ್ಳಲ್ಲ. ಅಂದ್ರೇನು, ಅದನ್ನು ನಾವು ಬೆಕ್ಕಕ್ಕೆ ಕಲಿಸಿರ್ತೇವೆ. ಈಗ ಅದೇ ಹೊರಗಿನ ಬೆಕ್ಕಾದರೆ ಕತ್ತು ಬಂದು ಹಾಲನ್ನು ಉರುಳಿಸಿ ಕುಡಿದು ಹೋಗ್ತದೆ. ಇದೇ ಉದಾಹರಣೆ ಸಾಕಲ್ವಾ? ಹಾಗೆ ನಮ್ಮ ಮನಸ್ಸನ್ನು ನಾವು ಪಳಗಿಸ್ಬೇಕು, ಅದಕ್ಕೆ ಹೇಳಬೇಕು, ನೀ ಈ ಥರ ಈ ಥರ ಹೋಗು, ಈ ಥರ ಈ ಥರ ಮಾಡು, ನಿನಗೆ ಈ ಥರ ಈ ಥರ ಶಕ್ತಿ ಇದೆ. ಸ್ವಾಮೀಜಿ ಮನಸ್ಸಿಗೆ ಶಕ್ತಿ ಇದೆ ಅಂತಿರಲ್ಲ, ಏನು ಶಕ್ತಿ ಇದೆ?
ನಿಮಗೆ ಗೊತ್ತಿಲ್ವೇನ್ರಿ? ಇಲ್ಲ ಸ್ವಾಮೀಜಿ, ಹೇಳ್ತೀನಿ ನೋಡಿ. ಈಗ ಸೂರ್ಯನಿಂದ ಬೆಳಕು ಭೂಮಿಗೆ ಬರಲಿಕ್ಕೆ ಎಷ್ಟು ಸೆಕೆಂಡ್ ಬೇಕು? 8 ನಿಮಿಷ ಬೇಕು. ಒಂದು ಸೆಕೆಂಡ್ ಎಷ್ಟು ವೇಗದಲ್ಲಿ ಬರ್ತದೆ? 1,96,000 ಕಿಲೋಮೀಟರ್ ವೇಗದಲ್ಲಿ ಬರ್ತದೆ. ಅಂದ್ರೆ 8 ನಿಮಿಷ ತಗೋತು. ನಾವು ಸೂರ್ಯನ ನೋಡೋಕ್ಕೆ, ಸೂರ್ಯನ ಹತ್ರ ಹೋಗೋಕ್ಕೆ ಒಂದು ಸೆಕೆಂಡು ಸಾಕ. ಕಣ್ಣು ಕೂಡಲೇ ನೋಡ್ಬಿಡ್ತದ ಇಲ್ಲ? ವಿತಿನ್ ಎ ಸೆಕೆಂಡ್ ಕಣ್ಣು ನೋಡ್ತದ ಇಲ್ಲ? ನಮ್ಮ ಮನಸ್ಸು ಒಂದು ಸೆಕೆಂಡಲ್ಲಿ ಸೂರ್ಯ, ಚಂದ್ರ, 3,500 ಕೋಟಿ ನಕ್ಷತ್ರ ಎಲ್ಲನೂ ಹಿಂಗೆ ನೋಡೇ ಬಿಡ್ತದೆ. ರಾತ್ರಿ ಹೊತ್ತು ಆಕಾಶಕ್ಕೆ ನೋಡ್ಕೊಂಡು ಕುತ್ಕೊಳ್ಳಿ, ವಿತಿನ್ ಎ ಸೆಕೆಂಡ್ 3,500 ಕೋಟಿ ನಕ್ಷತ್ರ ಇಡೀ ಆಕಾಶವನ್ನೆಲ್ಲ ನೋಡೇ ಬಿಡ್ತದೆ ವಿತಿನ್ ಸೆಕೆಂಡ್. ಅಲ್ರಿ, ಪರಮಾತ್ಮ ಎಷ್ಟು ಅದ್ಭುತ ಶಕ್ತಿಯನ್ನು ನಮ್ಮ ಮನಸ್ಸು ಕೊಟ್ಟಿದ್ದಾನೆ, ನಮ್ಮ ಕಣ್ಣು ಕೊಟ್ಟಿದ್ದಾನೆ, ನಮ್ಮ ಕಿವಿ ಕೊಟ್ಟಿದ್ದಾನೆ, ನಮ್ಮ ನಾಲಿಗೆ ಎಲ್ಲ ಇಂದ್ರಿಯಗಳಿಗೆ ಕೊಟ್ಟಿದ್ದಾನೆ. ಆ ಶಕ್ತಿ ಬಗ್ಗೆ ನಮ್ಗೆ ನಾಲೆಡ್ಜೇ ಇಲ್ವಲ್ರಿ? ಇದನ್ನೆಲ್ಲರ ಯಾವ ಸ್ಕೂಲು, ಕಾಲೇಜು, ವಿಶ್ವವಿದ್ಯಾಲಯದಲ್ಲಿ ಪಾಠ ಹೇಳ್ಕೊಡ್ತಾರ ನಿಮಗೆ? ಇದುವರೆಗೆ ಯಾರು ಕಲ್ಸಿದಾರ? MA ಮಾಡಿರ್ತೀರಿ, MD ಮಾಡಿರ್ತೀರಿ, ಏನೇನೋ MBA, MSW, M.Tech ಏನೆಲ್ಲ ಡಿಗ್ರಿ ಪಡ್ಕೊಂಡಿರ್ತೀರಿ, MSc, PhD, ಯಾರು ಇದನ್ನು ಹೇಳ್ಕೊಟ್ಟಿದಾರ? ನಾವು ಧಾರ್ಮಿಕ ಗುರುಗಳು, ಯೋಗ ಗುರುಗಳು, ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ನೋಡಿ. ಎಂಥ ಅದ್ಭುತ ಶಕ್ತಿ ನಮ್ಮ ಮನಸ್ಸಿಗಿದೆ, ನಮ್ಮ ಕಣ್ಣಿಗಿದೆ, ನಮ್ಮ ಕಿವಿಗಿದೆ, ನಮ್ಮ ನಾಲಿಗೆಗಿದೆ. ಪರಮಾತ್ಮ ನಮ್ಗೆ ಇಷ್ಟೆಲ್ಲ ಆಲ್ಮೈಟಿ ವಿಶ್ವಶಕ್ತಿ ಎಲ್ಲ ಬರೇ ಸ್ವಾಮೀಜಿಗೆ ಅಷ್ಟೇ ಅಲ್ಲ, ನಿಮಗೂ ಎಲ್ಲ ಮನುಷ್ಯರಿಗೂ ಕೊಟ್ಟಿದ್ದಾನೆ ಕಣ್ರಿ. ಅದನ್ನು ನಾವು ತಿಳ್ಕೊಂಡಿಲ್ಲ, ತಿಳ್ಕೊಂಡು ಅದರ ಪ್ರಯೋಜನ ಪಡ್ಕೊಂಡಿಲ್ಲ. ಸುಮ್ಮನೆ ಬಸವಣ್ಣ, ನಾವು ಅಷ್ಟೇ ಅಲ್ಲ, ಬಸವಣ್ಣವರು ಕೂಡ ಹಿಂಗೆ ಅಂತಾರೆ, ಮನವೆಂಬ ಮರ್ಕಟನು ಹಲವು ಕೊಂಬೆಗೆ ಹಾಯುತ್ತಲಿದೆ ಬೆಂದ ಮನವ ನಾನೆಂತ ನಂಬುವೆನಯ್ಯ, ನಾನೆಂತು ನಚ್ಚುವೆನಯ್ಯ. ನೀವೇನು ಮನಸ್ಸು ಬಗ್ಗೆ ತಿಳ್ಕೊಂಡಿರ್ಲ್ವಲ್ಲ, ಹಂಗೆ ಬಸವಣ್ಣವರು ಕೂಡ ತಿಳ್ಕೊಂಡಿರಲಿಲ್ಲ. ಮರನನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದೆ. ಮಂಗ ಮರಕ್ಕೆ ಹಾರಿರ್ತದಲ್ಲ, ಅದು ಬೇರೆ ಬೇರೆ ಕೊಂಬೆಗೆ ಹಾರ್ಕೊಂಡು ಹೋಗಂಗೆ ನಮ್ಮ ಮನಸ್ಸು ಬೇರೆ ಬೇರೆ ಕಡೆಗೆ ಹಾರ್ಕೊಂಡು ಹೋಗ್ತದಂತ ಬಸವಣ್ಣನವರು ಮನಸ್ಸಿನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡೋ ಅಗತ್ಯ ಇಲ್ಲ. ಮನಸ್ಸಿಗೆ ಆ ಶಕ್ತಿ ಇದೆ, ನಮ್ಮ ಎಲ್ಲ ಪಂಚ ಜ್ಞಾನೇಂದ್ರಿಯಗಳಿಗೆ ಆ ಶಕ್ತಿ ಇದೆ, ಮನಸ್ಸಿಗೆ ಮಹೋನ್ನತವಾದ ಅದ್ಭುತ ಶಕ್ತಿ ಇದೆ. ಅದನ್ನು ನಾವು ಸಾಧಿಸ್ಕೋಬೇಕು, ಅದನ್ನು ನಾವು ಪಡ್ಕೋಬೇಕು. ನಾವು ಪಡ್ಕೊಂಡಾಗ ಮಾತ್ರ ನಾವು ಯಶಸ್ಸನ್ನು ಪಡ್ಕೊಳ್ತೀವಿ, ಸಾಧಿಸ್ತೀವಿ, ಸಕ್ಸಸ್ ಆಗ್ತೀವಿ. ಈಗಾಗಲೇ ನಾನು ಹೇಳಿದೆ, ಸಕ್ಸಸ್ ಪಡಿಬೇಕಾದ್ರೆ ಒಂದು ಪ್ರೋಸೆಸ್ ಇದೆ. ಮೊದಲನೇದು ಸ್ಟಡೀಸು, ಎರಡನೇದು ಹೆಲ್ತು, ಮೂರನೇದು ರಿಲೇಷನ್ಶಿಪ್ ಅಂದ್ರೇನು ಗುರುಗಳು, ಆಮೇಲೆ ಸಕ್ಸಸ್.
ಈ ಪ್ರೋಸೆಸ್ ಈ ಹಂತದಲ್ಲಿ ಹೋಗ್ಬೇಕು. ಏನೂ ಇಲ್ಲದೆ ಅಲ್ರಿ, ಈ ಮಗು ಒಮ್ಮೆಲೆ ನಡೀತದ? ನಡೆಯಲ್ಲ. ತಂದೆ ತಾಯಿ ಕೈ ಹಿಡಿದು ನಡೆಸ್ತಾರೆ. ಒಮ್ಮೆಲೆ ಮಾತಾಡಕ್ಕೆ ಬರ್ತದ? ಬರಲ್ಲ. ಅಪ್ಪ ಅಮ್ಮ ಕಲಿಸ್ತಾರೆ. ಅದು ಮೊದಲು ಪಾ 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 ಅಮ್ಮ ಮಾ ಮಾ ಅಂತಿರ್ತದೆ. ಆಗ ಅಮ್ಮ ಅವ್ವ ಪಕ್ಕ ಕೂತ್ಕೊಂಡು ಎದುರು ತೊಡೆ ಮೇಲೆ ಕೂರಿಸ್ಕೊಂಡು ಅಪ್ಪ ಅಪ್ಪ ಅಮ್ಮ ಅಮ್ಮ ಅವ್ವ ಅವ್ವ ಹಂಗೊಂದು 100 ಸಲ ಹೇಳ್ಕೊಡ್ತಾರೆ, ದಿನಗಟ್ಟಲೆ ಹೇಳ್ಕೊಡ್ತಾರೆ. ಆಗದ ಒಂದು ದಿವಸ ಅಮ್ಮ ಅಂತದೆ, ಅವ್ವ ಅಂತದೆ, ಆಗ ಅಪ್ಪ ಅಂತದೆ. ಆಗ ಅಪ್ಪ ಅವ್ವ ಅಮ್ಮನಿಗಾಗ ಸಂತೋಷ ಹೇಳಕ್ಕೆ ಅಸಾಧ್ಯ ಅಲ್ವಾ? ಒಂದು ಮಗು ಕೂಡ ಅಪ್ಪ ಅನ್ನಬೇಕಾದ್ರೆ ತಾಯಿಯಿಂದ 100 ಸಲ 1000 ಸಲ ಕಲೀತದೆ. ಮತ್ತು ಧ್ಯಾನ ಪುಕ್ಸಟ್ಟೆ ಬಂದ್ಬಿಡ್ತದೇನ್ರಿ? ಉಚಿತವಾಗಿ ಬರ್ತದೇನ್ರಿ? ಕಲಿಬೇಕು ಕಣ್ರಿ, ಕಲಿಬೇಕು. ಅದಕ್ಕೆ ನಮ್ಮಲ್ಲಿ ಸೇರ್ಕೊಳ್ಳಿ, ಧ್ಯಾನವನ್ನು ಕಲಿಸ್ತೀವಿ, ಮಾರ್ಗದರ್ಶನವನ್ನು ಮಾಡ್ತೀವಿ, ಯಶಸ್ಸನ್ನು ಪಡಿತೀರಿ, ಆರೋಗ್ಯವೂ ಸಿಗ್ತದೆ, ಐಶ್ವರ್ಯವೂ ಸಿಗ್ತದೆ, ಲೋಕೋತ್ತರವಾದ ಶ್ರೀಮಂತಿಕೆಯೂ ಬರ್ತದೆ. ಅಷ್ಟೇ ಅಲ್ಲ, ಯಾವ ರೋಗ ಇದ್ದರೂ ಕೂಡ ಗುಣ ಮಾಡ್ಕೋಬಹುದು. ಬೇಕಾದ ರೋಗ ಇರಲಿ, ಬರೀ ಗುಳಿಗೆ ನುಂಗಿದ್ರೆ ಇಂಜೆಕ್ಷನ್ ತಗೊಂಡ್ರೆ ಗುಣ ಆಗ್ತದೆ ಅಂತ ತಿಳ್ಕೊಂಡಿದ್ದೀರಿ, ಗುಣ ಆಗಲ್ಲ, ಕಂಟ್ರೋಲಿಗೆ ಬರ್ತದೆ. ಅದ್ರ ಬಂದ್ರು ಬಂತು, ಇಲ್ದಿದ್ರೆ ಇಲ್ಲ. ನಮ್ಮಲ್ಲಿ ಬಂದರೆ ಧ್ಯಾನವನ್ನು ಕಲಿಸ್ತೀವಿ, ಎಲ್ಲ ರೋಗವನ್ನು 100ಕ್ಕೆ 100 ಗುಣ ಮಾಡ್ತೀವಿ. ಈಗ ನಾವು ನಿಮ್ಮ ಎದುರಿಗಿದ್ದೀವಿ, ಆರೋಗ್ಯವಾಗಿದ್ದೀವ ಇಲ್ಲ? ಇದೀವ ಇಲ್ಲ? ನಮ್ಮ ಮಾತಿನಲ್ಲಿ ಆ ಧ್ವನಿಯಲ್ಲಿ ಗೊತ್ತಾಗ್ತದೋ ಇಲ್ಲ? ಹೌದಲ್ವಾ? ಸಂಪೂರ್ಣ ಆರೋಗ್ಯವಾಗಿದೆ. ಇಡೀ ನಮ್ಮ ಜೀವನದೊಳಗೆ ಅನಾರೋಗ್ಯ ಅಂದರೆ ಏನು ಅಂತ ಗೊತ್ತಿಲ್ಲ. ಯಾಕೆ? ಜೀವನ ವಿಧಾನವನ್ನು ಹಾಗೆ ರೂಪಿಸ್ಕೊಂಡಿದ್ದೇವೆ. ಧ್ಯಾನ, ಯೋಗ, way of life, way of thinking, ಇವೆಲ್ಲ ಪ್ರೋಸೆಸ್ ಅದು. ಅವೆಲ್ಲವನ್ನು ನಾವು ಕಲ್ತ್ಕೊಂಡಿದ್ದೇವೆ. ವರ್ಷಗಟ್ಟಲೆ 40 ವರ್ಷ ತಪಸ್ಸು ಮಾಡ್ಕೊಂಡು ಜೀವನ ಮಾಡಿದ್ದೇವೆ. ಆದ್ದರಿಂದ ಧ್ಯಾನ ಏನಿದೆಯಲ್ಲ ಕಲೀರಿ, ಪ್ರತಿನಿತ್ಯ ಅಭ್ಯಾಸ ಮಾಡಿ. ಬೆಳಗಿನ ಜಾವ 3:30 ಗಂಟೆಗೆ ಎದ್ದೇಳಿ. ಏನು ಸ್ವಾಮೀಜಿ ನಮ್ಮ ನಿದ್ದೆ ಮೇಲೂ ನಿಮ್ಮ ಕಣ್ಣು, ನಾವು ಸುಖವಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ವಾ ನೀವು? ಅಲ್ರಿ, ನಮ್ಮ ಆಯುಷ್ಯ 100 ವರ್ಷ ತೆಗೆದುಕೊಂಡ್ರೆ 50 ವರ್ಷ ನಿದ್ದೆಗೆ ಹೋಗ್ತದಲ್ರಿ. ಇನ್ನು 50 ವರ್ಷದಲ್ಲಿ ಕಾಯಕಕ್ಕೆ 8 ಗಂಟೆ ಹೋಗ್ತದಲ್ರಿ. ಊಟ ತಿಂಡಿ ಬೇಕು ಬೇಡ, ನಮ್ಮ ಶೌಚಕ್ರಿಯೆ ಅವು ಇವು 25% ಅದರಲ್ಲೇ ಹೊಂಟೋಗ್ತದೆ. ಇನ್ನು ಉಳಿತದೇನ್ರಿ ಆಯುಷ್ಯದೊಳಗೆ? 100 ವರ್ಷದೊಳಗೆ 80 ವರ್ಷ 90 ವರ್ಷ ಬರೀ ಇದಕ್ಕೆ ಹೊಂಟೋಗ್ತದೆ. ಮತ್ತು ಇನ್ನು 10 ವರ್ಷ ಅದನ್ನು ಕಲಿಯೋದು ಬೇಡವಾ? ಕಲ್ತ್ರೆ ಸಕ್ಸಸ್ಸು, ಕಲಿಯದೆ ಹೋದರೆ ಸಕ್ಸಸ್ ಇಲ್ಲ.
ಧ್ಯಾನ ಮಾಡಿ ಶತಾಯುಷ್ಯವನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಆರೋಗ್ಯವನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಐಶ್ವರ್ಯವನ್ನು ಪಡ್ಕೊಳ್ಳಿ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ನೀವು ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಮನಸ್ಸಿಗೆ ಶಕ್ತಿ ಇದೆ ಅಂತ ಹೇಳಿದೆ, ಕಣ್ಣು ಆ ಶಕ್ತಿ ಇದೆ. ಒಂದು ಸೆಕೆಂಡ್ ಒಳಗೆ ಸೂರ್ಯನ ನಕ್ಷತ್ರ 3,500 ಕೋಟಿ ನಕ್ಷತ್ರವನ್ನೆಲ್ಲ ಮ್ಯಾಲೆ ಕಣ್ಣಾಯಿಸಿದರೆ ಸಾಕು, ಎಲ್ಲ ನೋಡ್ಬಿಡ್ತೀವಿ ಅಂತ ಹೇಳಿದ್ವಿ. ವಿಶ್ವಶಕ್ತಿ ಇದೆಲ್ಲ ಕೊಟ್ಟಿದೆ. ಹಾಗಾದರೆ ನಾವು ಕೂಡ ಸಕ್ಸಸ್ ಆಗುವ ಯೋಗ್ಯತೆ ಇದೆ ಅನ್ನೋದು ನಿಮಗೆ ಎಲ್ಲರಿಗೂ ಅನವರಿಕೆ ಆಯಿತು, ಮನವರಿಕೆ ಆಯಿತು. ನಾವು ಕೂಡ ಸಕ್ಸಸ್ಸನ್ನು ಜೀವನದಲ್ಲಿ ಪಡ್ಕೋಬೋದು ಅಂದಮೇಲೆ ಪ್ರಯತ್ನ ಯಾಕೆ ಮಾಡಬಾರ್ದು? ಪ್ರಯತ್ನ ಹೇಗೆ ಮಾಡಬೇಕು? ಮಾರ್ಗದರ್ಶನ ಪಡ್ಕೋಬೇಕು. ಮಾರ್ಗದರ್ಶನವನ್ನು ಪಡ್ಕೊಂಡ್ರೆ ಅದು ಹೇಗೆ ಅನ್ನೋದು ನಾವು ಕಲಿಸ್ತೇವೆ, ತಿಳಿಸಿಕೊಡ್ತೇವೆ, ಯಶಸ್ಸನ್ನು ಪಡ್ಕೋತೀವಿ ಅಲ್ವಾ? ಅದಕ್ಕಾಗಿಯೇ ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅಲ್ಲಿ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀವಿ, ಯೋಗ ತಜ್ಞರಾಗಿರಿ, ಇತರರನ್ನು ಯೋಗ ಆರೋಗ್ಯ ತಜ್ಞರನ್ನಾಗಿ ಮಾಡಿ. ನಮ್ಮಲ್ಲಿ ನೀವು ಯೋಗ ತಜ್ಞರಾಗಲಿಕ್ಕೆ ಸೇರಿಕೊಳ್ಳಿ. ಯೋಗ ತಜ್ಞರಾಗುವುದು ಹೇಗೆ ಅನ್ನೋದನ್ನು ಕಲಿಸ್ತೀವಿ. ಆ ಯೋಗ ತಜ್ಞರಾಗ್ತಿದ್ದ ಹಾಗೇ ಇರುವ ಎಲ್ಲ ಅನಾರೋಗ್ಯವನ್ನು ಗುಣ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಬೇರೆಯವರ ಅನಾರೋಗ್ಯವನ್ನು ಗುಣ ಮಾಡ್ಬೋದು. ಐಶ್ವರ್ಯ, ಶತಾಯುಷ್ಯ, ಆರೋಗ್ಯ, ಶ್ರೀಮಂತಿಕೆ ಎಲ್ಲವನ್ನೂ ನಾವು ಜೀವನದಲ್ಲಿ ಪಡೆದುಕೊಳ್ಳಬಹುದು. ಆದ ಕಾರಣ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ. ಶತಾಯುಷ್ಯ, ಆರೋಗ್ಯ, ಐಶ್ವರ್ಯ, ಶ್ರೀಮಂತಿಕೆ ಎಲ್ಲವನ್ನು ಜೀವನದಲ್ಲಿ ಪಡೆದುಕೊಳ್ಳಿ. ಇದೇ ಜೀವನದಲ್ಲಿ ಪಡೆದುಕೊಳ್ಳಿರಿ. ಧ್ಯಾನ ಮಾಡುವಾಗ ನಮ್ಮಲ್ಲಿ ಏನು ಒಂದು ಶಕ್ತಿ ಇದೆಯಲ್ಲ, ಮನಸ್ಸಿಗೆ ಶಕ್ತಿ ಇದೆ, ಕಣ್ಣಿಗೆ ಶಕ್ತಿ ಇದೆ, ಕಿವಿಗೆ ಶಕ್ತಿ ಇದೆ, ನಮ್ಮ ಎಲ್ಲ ಪಂಚೇಂದ್ರಿಯಗಳಿಗೂ ಶಕ್ತಿ ಇದೆ. ಅವೆಲ್ಲವನ್ನು ಕೂಡ ನಾವು ಸಕ್ರಿಯಗೊಳಿಸಬೇಕು, ಚಾಲನೆಗೊಳಿಸ್ಬೇಕು. ನಾವು ಏನನ್ನು ಪಡ್ಕೋಬೇಕು ಅಂತ ಇರ್ತೀವಲ್ಲ, ಅದನ್ನು ಪಡ್ಕೊಳ್ಳೋ ಸಲುವಾಗಿ ಅವುಗಳನ್ನ ಏನು ಮಾಡಬೇಕು? ಗುಣಪಡಿಸ್ಬೇಕು. ಆ ಗುಣಪಡಿಸೋದು ಅಂದ್ರೇನು? ಗೈಡ್ ಮಾಡಬೇಕು. ಅವಕ್ಕೆ ವಿಶೇಷ ಒಂದು ಶಕ್ತಿಯನ್ನು ನಾವು ಪ್ರೇರೇಪಣೆ ಮಾಡಬೇಕು. ಮನಸ್ಸನ್ನು ಆ ದಿಕ್ಕಿನಲ್ಲಿ ಹೋಗುವ ಹಾಗೆ ಮನಸ್ಸಿಗೆ ಆ ಕಾರ್ಯವಿಧಾನವನ್ನು ನಾವು ಕಲಿಸ್ಬೇಕು. ಆ ಕಲಿಸಿದಾಗ ಆಗ ನೀವು ಕವಿತಾ ಸಾಹಿತ್ಯ ಕ್ಷೇತ್ರದಲ್ಲಿ ಹೋದರೆ ರಾಷ್ಟ್ರಕವಿ ಕುವೆಂಪು, ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪ ಆಗ್ತೀರಿ. ಶ್ರೀಮಂತಿಕೆ ಐಶ್ವರ್ಯವನ್ನು ಪಡ್ಕೊಳ್ಬೇಕು ಅಂತ ಹೊರಟಾಗ ಮುಖೇಶ್ ಅಂಬಾನಿ ಆಗ್ತೀರಿ, ಎಲಾನ್ ಮಸ್ಕ್ ಆಗ್ತೀರಿ, ಬಿಲ್ ಗೇಟ್ಸ್ ಆಗ್ತೀರಿ, ಪ್ರಪಂಚದ ವಾರನ್ ಬಫೆಟ್ ಆಗ್ತೀರಿ, ಯಾರು ಬೇಕಾದರೂ ಆಗ್ಬೋದು. ಅದು ನಿಮ್ಮ ಕೈಯಲ್ಲೇ ಐತಿ. ಜಗತ್ತಿಗೆ ಹೋಗ್ತೀರಾ, ನಮ್ಮ ಕನ್ನಡದ ಯಶ್ ಆಗ್ಬೋದು, ದರ್ಶನ್ ಆಗ್ಬೋದು, ಅಮಿತಾಬ್ ಬಚ್ಚನ್ ಆಗ್ಬೋದು, ಇನ್ನು ಯಾರ್ಯಾರೋ ದೊಡ್ಡ ನಟರದರಲ್ಲ ಹಂಗೆ ನೀವು ಆಗ್ಬೋದು, ಸಿಂಗರ್ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು, ಎಲ್ಲ ನಮ್ಮ ಕೈಯಲ್ಲೇ ಐತಿ. ಈಗ ನೋಡ್ರಿ, ಒಂದು ಶಿಲ್ಪ ಶಿಲೆ ಇರ್ತದೆ, ಕಲ್ಲು. ಶಿಲ್ಪಿ ಏನು ಮಾಡ್ತಾನೆ, ತಾನು ಯಾವ ಆಕಾರ ಬೇಕಾಗಿರ್ತದೆ ಆ ಆಕಾರಕ್ಕೆ ಆ ಕಲ್ಲನ್ನು ಕಟಿತಾನೆ. ಆ ಕಲ್ಲನ್ನು ತನಗೆ ಬೇಕಾದ ಆಕಾರಕ್ಕೆ ಕಟಿಯುವ ಶಕ್ತಿ ಆ ಶಿಲ್ಪಿಗಿದೆ. ಹಾಗೆ ನಾವು ಒಂದು ಕಲ್ಲು, ನಾವು ಶಿಲ್ಪಿ ಆಗಬೇಕು. ನಾವು ಏನು ಶಿಲ್ಪ, ಇದು ಶಿಲೆ ಆಗ್ತಕ್ಕಂಥ ಯೋಗ್ಯತೆ ನಮಗೂ ಇದೆ, ಮೂರ್ತಿ ಆಗ್ತಕ್ಕಂಥ, ವಿಗ್ರಹ ಆಗ್ತಕ್ಕಂಥ ಯೋಗ್ಯತೆ ಪ್ರತಿಯೊಬ್ಬರಿಗೂ ಇದೆ. ಅದನ್ನು ನಾವೇ ಕಟಿಬೇಕು. ನಾವು ಎಂಥ ಸುಂದರ ಶಿಲ್ಪ ಆಗಬೇಕು, ಎಂಥ ಸುಂದರ ಕಲೆಯನ್ನು ನಮ್ಮಲ್ಲಿ ನಾವು ಅರಳಿಸ್ಕೊಳ್ಬೇಕು. ಆ ಶಕ್ತಿಯು ನಮ್ಮಲ್ಲೇ ಇದೆ, ಅದನ್ನು ನಾವು ಕಂಡ್ಕೋಬೇಕು. ಅದಕ್ಕಾಗಿ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ. ಎಷ್ಟು ಗಂಟೆ ಧ್ಯಾನ ಮಾಡಬೇಕು ಸ್ವಾಮೀಜಿ? ಅಲ್ರಿ, ನೀವು ಹೆಂಗೆ ಈ ಪ್ರಶ್ನೆ ಕೇಳಿದ್ದು ಹೇಗಿದೆ ಅಂದರೆ, ಈಗ ಬೇಸಾಯ ಮಾಡು ಬೇಸಾಯ ಮಾಡು ಅಂದರೆ ಎಷ್ಟು ಗಂಟೆ ಹೊಲಕ್ಕೆ ಹೋಗ್ಬೇಕು ಅಂದರೆ, ಎಷ್ಟು ಗಂಟೆ ಜಮೀನಿಗೆ ಹೋಗ್ಬೇಕು ಅಂದ್ರೆ, ಜಮೀನಿಗೆ ಹೋಗ್ತಾನೆ ಇರ್ಬೇಕಪ್ಪ. ಜಮೀನಿಗೆ ಹೋಗ್ಬೇಕು, ಅಲ್ಲೇನೇನು ಮಾಡಬೇಕು, ಆ ಜಮೀನು ನೋಡ್ಬೇಕು, ಅದೇನೇನು ಮಾಡ್ಬೇಕು ಅವೆಲ್ಲ ಮಾಡಿದ್ರೆ ಜಮೀನದೊಳಗೆ ಬೇಸಾಯ ಬರ್ತದೆ. ನೋಡ್ರಿ, ಕವಿತಾ ಮಿಶ್ರಾ ಅನ್ನೋ ಹೆಣ್ಣುಮಗಳು ರಾಯಚೂರು ಅನ್ನತಕ್ಕಂಥ ಉರು ಬಿಸಿಲಿನಲ್ಲಿ ಶ್ರೀಗಂಧ ಇತ್ಯಾದಿ ಮಿಶ್ರ ಬೆಳೆ ಬೇಸಾಯವನ್ನು ಬೆಳೆದು ಒಂದು ಶ್ರೀಗಂಧದ ಮರವನ್ನು ಮಾರಾಟ ಮಾಡಿ 80 ಲಕ್ಷವನ್ನು ಸಾವಿರ ಸಂಪಾದನೆ ಮಾಡಿದ್ದಾರೆ. ನಮ್ಮ ರೈತರು ಟೊಮೊಟೊ ಈರುಳ್ಳಿ ಬೆಳೆದು ಬೆಲೆ ಸಿಗಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ. ತಾತನ ಕಾಲದಿಂದ ಬೇಸಾಯ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಮಾಡ್ತಾರೆ. ಆ ಹೆಣ್ಮಗಳು ಇನ್ಫೋಸಿಸಲ್ಲಿ ಕೆಲಸಕ್ಕಿದ್ರೆ ರಾಜೀನಾಮೆ ಕೊಟ್ಟು ಲಗ್ನ ಆದಮೇಲೆ ಭೂಮಿ ಬೇಸಾಯಕ್ಕೆ ತೊಡ್ಕೊಂಡ್ರು. ಬರೀ ಒಂದು ಶ್ರೀಗಂಧದ ಮರ ಮಾರಾಟ ಮಾಡಿದ್ರೆ 80 ಲಕ್ಷ. ಕವಿತಾ ಮಿಶ್ರನು ಬೇಸಾಯ ಮಾಡಿದರು, ನಮ್ಮ ರೈತನು ತಾತನ ಕಾಲದಿಂದ ಬೇಸಾಯ ಮಾಡ್ತಾ ಇದ್ದಾನೆ. ಸಾಲ ಸಾಲ ರೈತ ಬೇಸಾಯ ಬೇಸಾಯ ಅಂತೇಳಿ ನೀ ಸಾಯ ಅಂತೇಳಿ ಸರ್ಕಾರದ ಮುಂದೆ ಹೋಗಿ ಕೈ ಒಡ್ತಾನೆ. ಯಾರ ಮುಂದೆನೂ ಕೈ ಒಡ್ಡ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಬುದ್ಧಿಮತ್ತೆ ಉಪನಿಷತ್ತು ಹೇಳುತ್ತದೆ, ಧಿಯೋ ಯೋನ ಪ್ರಚೋದಯಾತಂತ. ನನ್ನ ಬುದ್ಧಿಯನ್ನು ಪ್ರಚೋದಿಸು. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ.
ಬಸವಣ್ಣನವರು ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂತ. ಹಾಗೆ ನಮ್ಮಲ್ಲಿ ಜ್ಞಾನ ಮತ್ತು ಬುದ್ಧಿಯನ್ನು ನಮ್ಮಲ್ಲಿ ಉಂಟು ಮಾಡಿಕೊಳ್ಬೇಕು. ಆ ಜ್ಞಾನ ಮತ್ತು ಬುದ್ಧಿಯನ್ನು ಉಂಟು ಮಾಡಿಕೊಂಡು ಆ ಶಕ್ತಿಯಿಂದ, ನಮ್ಮ ಮನಸ್ಸಿನಿಂದ, ನಮ್ಮ ಕೈಗಳಿಂದ, ನಮ್ಮ ಶರೀರದಿಂದ ಏನೇನು ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಅವೆಲ್ಲವನ್ನು ನಾವು ಕಾರ್ಯಸಾಧನ ಮಾಡಿಕೊಳ್ಬೇಕು. ಅದಕ್ಕಾಗಿ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ ಶ್ರೀಮಂತರಾಗಿ, ಧ್ಯಾನ ಮಾಡಿ ಆರೋಗ್ಯವನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಶತಾಯುಷ್ಯವನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಐಶ್ವರ್ಯವಂತರಾಗಿ. I Vijaya TV 12. ಧ್ಯಾನದಲ್ಲಿ ನಾವು ಸಕ್ಸಸ್ಸನ್ನು ಪಡ್ಕೋಬೇಕಾದ್ರೆ ಒಂದು ಗೊತ್ತಾದ ದರ್ಶನ ಇರಬೇಕು. ಇದನ್ನು ಸ್ಪೆಸಿಫಿಕ್ ವಿಜುವಲೈಸೇಷನ್ ಅಂತಾರೆ. ಅಂದ್ರೇನು, ನಮಗೆ ಒಂದು ಖಚಿತವಾದ ನಾಲೆಡ್ಜ್ ಇರಬೇಕು. ನಾವೇನು ಗುರಿಯನ್ನು ಮುಟ್ಟಬೇಕು ಅಂತ ಅಂದಾಗ ಒಂದು ಖಚಿತವಾದ ಜ್ಞಾನ ಇದ್ದು ಅದರ ದರ್ಶನವನ್ನು ನಾವು ಕಾಣಬೇಕು. ಇದಕ್ಕೆ ಉದಾಹರಣೆಗೆ ಅಕ್ಕಮಹಾದೇವಿಯವರು, ಎನ್ನ ಭಾವನೆ ಎನಗಿದು ಜೀವನ, ಚನ್ನಮಲ್ಲಿಕಾರ್ಜುನ ದೇವರನ್ನು ಪಡ್ಕೊಳ್ಬೇಕು ಅನ್ನತಕ್ಕಂಥ ಹಂಬಲ ಇದ್ದಾಗ ಅಕ್ಕಮಹಾದೇವಿಯವರು ತಮ್ಮ ಕರಸ್ತ್ರದ ಇಷ್ಟಲಿಂಗದಲ್ಲಿ ಚನ್ನಮಲ್ಲಿಕಾರ್ಜುನ ಇದ್ದಾನೆ ಅಂತ ತಿಳ್ಕೊಂಡು ಅವರು ಹಗಲು ರಾತ್ರಿ, ಹಗಲು ನಾಲ್ಕು ಜಾವ ನಿಮ್ಮ ಕಳವಳದಲ್ಲಿಪ್ಪೆನು, ಇರುಳು ನಾಲ್ಕು ಜಾವ ಲಿಂಗದ ವಿಕಳಾವಸ್ಥೆಯಲ್ಲಿಪ್ಪೆನು, ಹಗಲಿರುಳು ನಿಮ್ಮ ಹಂಬಲದಲ್ಲಿ ಮೈ ಮರೆದೊರಗಿದೆನು ಅಂತಾರೆ. ಅಂದರೆ ನಾವರೆಷ್ಟು ಧ್ಯಾನಿಸಿದರು ಎಂಬುದಾಗಿ ಹೇಳಿದರೆ ಹಗಲು ಇರುಳುಗಳ ವ್ಯತ್ಯಾಸ ಅರಿಯದೆ ಅಷ್ಟು ಚನ್ನಮಲ್ಲಿಕಾರ್ಜುನ ದೇವರಿಗಾಗಿ ಹಂಬಲಿಸಿದರು. ಅವರ ಭಾವನೆಗಳೇನಿದಾವಲ್ಲ ಅಷ್ಟು ಅದ್ಭುತವಾಗಿ ಅವು ಮನಸ್ಸನ್ನು ಪಡ್ಕೊಂಡಿದ್ವು. ಮತ್ತು ಚನ್ನಮಲ್ಲಿಕಾರ್ಜುನ ಅಂದ್ರೇನು ಅನ್ನುವ ನಿಜವಾದ ಜ್ಞಾನವನ್ನು ಅವರು ಪಡ್ಕೊಂಡಿದ್ರು ಗುರುಗಳ ಮೂಲಕ. ಗುರುಲಿಂಗದೇವರು ಆ ಜ್ಞಾನವನ್ನು, ದರ್ಶನವನ್ನು ಕೊಟ್ಟಿದ್ದರು. ಅದನ್ನು ಅವರು ಸಾಧನೆ, ತಪಸ್ಸು, ಧ್ಯಾನ ನಿರಂತರವಾಗಿ ನಡೆಸಿದರು. ಯಾಕೆ ಅಕ್ಕ ಮಹಾದೇವರ ವಚನವನ್ನು ಓದಿದರೆ ಹೆಚ್ಚು ಪ್ರಭಾವಯುತವಾಗಿದ್ದಾವೆ ಎಂಬುದಾಗಿ ಹೇಳಿದರೆ ಇಡೀ ಪ್ರಪಂಚವೇ ಅಕ್ಕ ಮಹಾದೇವರ ವಚನವನ್ನು ಅಧ್ಯಯನ ಮಾಡ್ತವೆ. ನಾವು ಬರೀ ಲಿಂಗಾಯತರು ಓದ್ತಾರೆ ಅಂತ ತಿಳ್ಕೊಂಡಿದ್ದೀವಿ, ನಮ್ಮ ಅಜ್ಞಾನ. ಅಕ್ಕ ಮಹಾದೇವರ ವಚನಗಳನ್ನು ರಷ್ಯಾ ದೇಶದ ಕಮ್ಯುನಿಸ್ಟ್ ಕಂಟ್ರಿ, ಅಲ್ಲಿ ಲಿಟ್ರೇಚರ್ MA study ಸೀಟಿದೆ.
ಅಮೆರಿಕದಲ್ಲಿ MA literature, English ಲಿಟ್ರೇಚರಲ್ಲಿ MA text ಆಗಿಟ್ಟಿದೆ. ಹಿಂಗೆ ಪ್ರಪಂಚದಾದ್ಯಂತ ಅಕ್ಕ ಮಹಾದೇವರ ವಚನಗಳು ಲಿರಿಕ್, ಯಾರು ಭಾವಗೀತೆಗಳನ್ನು ಅಧ್ಯಯನ ಮಾಡ್ತಾರೆ, ಯಾರು ಲಿಟ್ರೇಚರ್ ಸ್ಟಡೀಸ್ ಮಾಡ್ತಾರೆ, ಯಾರು ಪೊಯೆಟ್ರಿ ಸ್ಟಡೀಸ್ ಮಾಡ್ತಾರೆ, ಅಲ್ಲೆಲ್ಲ ಗ್ರೇಟ್ ಪೊಯೆಟ್ರಿ. ಅಕ್ಕಮಹಾದೇವಿ ಬರೆದಂಥ ವಚನಗಳು ಗ್ರೇಟ್ ಪೊಯೆಟ್, ಅಕ್ಕಮಹಾದೇವಿ ಗ್ರೇಟ್ ಪೊಯೆಟ್ಟು, ಅವ್ರು ಬರೆದಂತೆಲ್ಲ ಗ್ರೇಟ್ ಪೊಯೆಟ್ರಿ ಅವು. ಇಷ್ಟು ಅವರಲ್ಲಿ ಯಾಕೆ ಕಾವ್ಯದ ವೈಭವ, ಕಾವ್ಯ ಸೌಂದರ್ಯ ಇದೆ ಅಂತೇಳಿದರೆ ಅಷ್ಟು ಅದ್ಭುತವಾಗಿ ಅವರಲ್ಲಿ ಪ್ರತಿಭಾಶಕ್ತಿ ಉಂಟಾಯಿತು, ಉಂಟು ಮಾಡಿಕೊಂಡ್ರು. ಭಾವತೀವ್ರತೆಯಿಂದ ಅವರಲ್ಲಿ ಆ ಅಪಾರವಾದ ಪ್ರತಿಭೆಯನ್ನು ತಮ್ಮಲ್ಲಿ ತಾವು ಅರಳಿಸ್ಕೊಂಡ್ರು. ಆದದ್ದರಿಂದ ಅವರು ಬರೆದಂಥ ಕವಿತೆಗೆ, ವಚನಗಳಿಗೆ ಆ ಅದ್ಭುತವಾದ ಶಕ್ತಿ ಇದೆ. ಇದೆಲ್ಲ ಎಲ್ಲಿಂದ ಬಂತು? ಮನಸ್ಸು. ಅಕ್ಕ ಮಹಾದೇವರು ಧ್ಯಾನವನ್ನು ಮಾಡಿ ಆ ಮನಸ್ಸಿಗೆ, ಬುದ್ಧಿಗೆ ಆ ಶಕ್ತಿಯನ್ನು ತುಂಬಿದರು. ಹೀಗೆ ಧ್ಯಾನವನ್ನು ನಾವು ಮಾಡುವುದರ ಮೂಲಕ ನಮ್ಮ ಅಪೇಕ್ಷಿತ ಗುರಿಯನ್ನು ಮುಟ್ಟಬಹುದು. ಅಕ್ಕಮಹಾದೇವರು ಚನ್ನಮಲ್ಲಿಕಾರ್ಜುನ ಪಡ್ಕೋಬೇಕು ಅಂದರು, ಅಲ್ಲಮ ಪ್ರಭುದೇವರು ಗುಹೇಶ್ವರನ ಪಡ್ಕೋಬೇಕು ಅಂದರು, ಬಸವಣ್ಣನವರು ಕೂಡಲ ಸಂಗಮ ದೇವರನ್ನ ಪಡ್ಕೋಬೇಕು ಅಂದರು. ಹಾಗೆ ನೀವು ಜೀವನದಲ್ಲಿ ಐಶ್ವರ್ಯ ಪಡ್ಕೋಬೇಕು ಅಂದ್ರೆ ಐಶ್ವರ್ಯ, ನಾನು ದೊಡ್ಡ ಡಾಕ್ಟ್ರ್ ಆಗ್ತೀನಿ, ನ್ಯೂರಾಲಜಿಸ್ಟ್ ಆಗ್ತೀನಿ, I specialist ಆಗ್ತೀನಿ, ಬೋನ್ ಸ್ಪೆಷಲಿಸ್ಟ್, ನಿಮ್ಗೆ ಏನು ಅಪೇಕ್ಷೆ ಇದೆ ಅದನ್ನು ನೀವು ಪಡ್ಕೋಬೋದು. ನಾ ಸೈಂಟಿಸ್ಟ್ ಆಗ್ತೀನಿ, ನಾವು ಉದ್ಯಮಿ ಆಗ್ತೀನಿ, ನಾ ವ್ಯಾಪಾರಿ ಆಗ್ತೀನಿ, ನಾ ಎಲಾನ್ ಮಸ್ಕ್ ಆಗ್ತೀನಿ, ಬಿಲ್ ಗೇಟ್ಸ್ ಆಗ್ತೀನಿ, ವಾರನ್ ಬಫೆಟ್ ಆಗ್ತೀನಿ, ಎಲ್ಲ ಆಗೋದು ನಿಮ್ಮ ಕೈಯಲ್ಲೇ ಐತಿ. ಇವತ್ತಿಗೂ ಕೂಡ ನೀವು ನೋಡಿದ್ರೆ ವಾರನ್ ಬಫೆಟ್ ಅವರು ಕೂಡ ಧ್ಯಾನ ಮಾಡ್ತಾರೆ, ಜಗತ್ತಿನ ನಂಬರ್ 1 ಶ್ರೀಮಂತ. ಬಾಲ್ಯಕಾಲದಿಂದಲೂ ಕೂಡ ಶ್ರೀಮಂತಿಕೆಯನ್ನು ಪಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಅವರು ಅಭ್ಯಾಸ ಮಾಡ್ಕೊತ ಬಂದಾರೆ ಪ್ರಾಕ್ಟಿಕಲ್ಲಾಗಿ. ಹಾಗೆ ನಾವು ಜೀವನದಲ್ಲಿ ಐಶ್ವರ್ಯ ಆಗ್ಬೋದು, ಬುದ್ಧಿ, ವಿದ್ಯೆ, ಕಲೆ ಯಾವುದೇ ಆಗ್ಬೋದು, ಧ್ಯಾನ ಮಾಡಿದರೆ ನಾವು ಕೂಡ ನಮ್ಮ ಜೀವನದಲ್ಲಿ ಪಡೆದುಕೊಳ್ಳಬಹುದು. ಅದಕ್ಕಾಗಿ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ ಶತಾಯುಷಿಗಳಾಗಿ, ಧ್ಯಾನ ಮಾಡಿ ಆರೋಗ್ಯವಂತರಾಗಿ, ಧ್ಯಾನ ಮಾಡಿ ಐಶ್ವರ್ಯವಂತರಾಗಿ ಸಮೃದ್ಧಿಯನ್ನು ಜೀವನದಲ್ಲಿ ಪಡೆಯಿರಿ. I Vijaya TV 12. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ ಎಲ್ಲ ವಿಡಿಯೋಗಳು ನಿಮಗೆ ಸಿಗುತ್ತೆ.